ಆಮಿಷಗಳಿಗೆ ಅದರ ಹಿಂದೆ ಹೋಗಿ ಬದುಕನ್ನು ವ್ಯಯಿಸಿಕೊಂಡವರು ನಮ್ಗೆ ಕಾಣಸಿಗುತ್ತಾರೆ. ಹೆಣ್ಣು, ಹೊನ್ನು, ಮಣ್ಣಿಗಾಗಿ ರಾಮಾಯಣ ಮಹಾಭಾರತವೇ ನಡೆದು ಹೋಯಿತು. ಆದರೆ ಒಂದು ಸಂಸ್ಥೆಗಾಗಿ, ಒಂದು ಸಂಸ್ಥೆಯ
ಶ್ರೀಮತಿ ಸರಸ್ವತಿ ದಾಸಪ್ಪ ಶೆಣೈ ಪ್ರತಿಷ್ಠಾನ, ಸಾಲಿಗ್ರಾಮ, ದಾವಣಗೆರೆ.
ಗುರುತಿಸಿ, ಸನ್ಮಾನಿಸಿ, ಅಭಿನಂದಿಸಿ, ಅವರ ಅಂತರಂಗದಲ್ಲಿ ಹುದುಗಿರುವ ಅದ್ಭುತ ಅಪೂರ್ವವಾದ ಚೈತನ್ಯ ಶಕ್ತಿಯನ್ನ ಹೊರತರುವಂತಹ ಕೆಲಸವನ್ನು ಮಾಡಿದ್ದಾರೆ. ಆತ್ಮೀಯರೇ, ಕವಿ ಕುವೆಂಪುರವರು ಮಾತನ್ನು ಹೇಳ್ತಾರೆ, ನಾವು ಬಿತ್ತಿ ಬೆಳೆಯುವ ಸರ್ವ ಮಹನೀಯರು, ಸಾಧಕರು, ಅವರಿಗೂ ಕೂಡ ನಾನು ಶರಣು. ಅವರ ನಾನು ವಯಸ್ಸಿನಲ್ಲಿ ಚಿಕ್ಕವಳಿದ್ದೇನೆ, ಇನ್ನೂ ಕಲಿಬೇಕಾದದ್ದು, ತಿಳಿಬೇಕಾದದ್ದು ತುಂಬ ಇದೆ. ಸಾಹಿತ್ಯ ಎಲ್ಲರನ್ನೂ ಕೈಬೀಸಿ ಕರೀತದೆ, ಆದರೆ ಕೆಲವರನ್ನು ಮಾತ್ರ ಆಯ್ಕೆ ಮಾಡಿಕೊಳ್ತದೆ. ಸಾಹಿತ್ಯ, ಶಿಕ್ಷಣ, ಸಂಗೀತ, ಕಲಾಕುಂಚ ಸಂಸ್ಥೆಯ ರೂವಾರಿಗಳಿಗೂ, ಸಭೆಯಲ್ಲಿ ಉಪಸ್ಥಿತರಿರುವಂತಹ ಸರ್ವ ಅಗ್ರಗಣ್ಯರಿಗೂ ಮತ್ತು ಇಂದು ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಪ್ರೀತಿಯಿಂದ ಗೌರವಯುತವಾಗಿ ಆಗಮಿಸಿದ ಸನ್ಮಾನಿತರಾಗಲಿರುವ ತಮ್ಮೆಲ್ಲರಿಗೂ ಹೃದಯಸ್ಪರ್ಶಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯರೇ, ಧನ್ಯವಾದಗಳು.
ಇಂದಿನ ಸಮಾಜದ ಬೆಳವಣಿಗೆಯಲ್ಲಿ ಸಂಘ ಸಂಸ್ಥೆಗಳ ಪಾತ್ರವನ್ನ, ಜೊತೆಗೆ ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆ ಬಿತ್ತಿದ ಬೀಜದಿಂದ ಅನೇಕ ಪ್ರತಿಭೆಗಳು ಇವತ್ತು ಹೆಮ್ಮರವಾಗಿ ನಾನಾ ಕಡೆಯಲ್ಲಿ ತನ್ನ ಬಾಹುವನ್ನ ಚೆಲ್ಲಿದೆ.
ಈ ಕಡೆ ನೋಡಿ, ಈ ಕಡೆ ನೋಡಿ, ಅಮ್ಮ ಫೋಟೋ
ಜೊತೆಗೆ ಈ ಒಂದು ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆಯ ರೂವಾರಿಗಳು ಎಲ್ಲಿಂದಲೋ ಬಂದು, ಇಲ್ಲಿ ಕರಾವಳಿ ತೀರದಿಂದ ಬಂದು, ಇಲ್ಲಿ ಮಧ್ಯ ಕರ್ನಾಟಕದಲ್ಲಿ ತನ್ನ ಕಾರ್ಯ ಪ್ರವೃತ್ತಿಯಿಂದ ಒಬ್ಬ ಸಾಂಸ್ಕೃತಿಕ ರಾಯಭಾರಿಯಾಗಿ ಈ ಒಂದು ಸಂಸ್ಕೃತಿಯನ್ನು ಈ ಮಟ್ಟಕ್ಕೆ ಏರಿಸಿದ್ದಾರೆ. ಗಣೇಶ್ ಶೆಣೈಯವರನ್ನ ಆತ್ಮೀಯವಾಗಿ ಶ್ಲಾಘಿಸುತ್ತಾ ಸಂಸ್ಥೆಯ
ವೈನವಿ.ಬಿ.ಸಿ. ವೈನವಿ 55 ನಿಮಿಷದಲ್ಲಿ 60 ಶ್ಲೋಕಗಳನ್ನು ಶರವೇಗದಲ್ಲಿ ಪಠಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡನ್ನು ಹೊಂದಿರುತ್ತಾರೆ. ಕುಮಾರಿ ವೈನವಿ.ಬಿ.ಸಿ ಅವರಿಗೆ ನಮ್ಮ ದಾವಣಗೆರೆ ಕಲಾಕುಂಚ ಸಂಸ್ಕೃತ ಸಂಸ್ಥೆಯಿಂದ ದೊಡ್ಡ ಚಪ್ಪಾಳೆ ಮೂಲಕ ಅವರು ವಿದ್ಯೆ ಬಾಲಕ ಅಭಿನಂದಿಸಿದ್ದಾರೆ. ಅದೇ ರೀತಿಯಾಗಿ ಹತ್ತು ಹಲವಾರು ಪ್ರಶಸ್ತಿಗಳನ್ನು ಕೂಡ ಬಾಲಪುಟ್ಟ ಬಾಲಕರು ಪಡೆದಿದ್ದಾರೆ. ಅವರು ಇನ್ನೂ ಕೂಡ ಉನ್ನತ ಸಾಧನೆ ಮಾಡಲಿ ಎಂದು ನಮ್ಮ ಕಲಾಕುಂಚ ಶುಭ ಹಾರೈಸುತ್ತಾ ಇದೆ.
ಸರಸ್ವತಿ ಸಾಧಕರ ಸಿರಿ ರಾಷ್ಟ್ರ ಪ್ರಶಸ್ತಿ 2025. ಈ ಪ್ರಶಸ್ತಿಯನ್ನು ನನಗೆ ನೀಡಿ ಗೌರವಿಸಿದ ಸಂಸ್ಥಾಪಕರು ಸಾಲಿಗ್ರಾಮ ಗಣೇಶ್ ಶೆಣೈ ಗುರುಗಳಿಗೆ ಹಾಗೂ ಎಲ್ಲ ಸಂಚಾಲಕರು, ಪದಾಧಿಕಾರಿಗಳಿಗೆ ನನ್ನ ಅನಂತ ಧನ್ಯವಾದಗಳು.